ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡಿರಿ nuggikayi fry ಮಾಡೋದನ್ನು ತೋರಿಸಿದ್ದೀನಿ. ಈ nuggikayi fry ನೋಡಿರಿ ಅನ್ನ ಸಾರು ಜೊತೆ side dish ಆಗಿ ತಿನ್ಕೋಬೋದು. ಮತ್ತು ಸಾಂಬಾರು ಜೊತೆ ಬೇಳೆ ಸಾರದೊಳಗೆ ಮಾಡೋದಕ್ಕಿಂತ ಈ ಥರ ಫ್ರೈ ಮಾಡ್ಕೊಂಡು ತಿಂದ್ರೆ ಇನ್ನೂ ನುಗ್ಗೆಕಾಯಿ ಜಾಸ್ತಿನ ಹೋಗ್ತಾವು, ತಿನ್ಬೇಕನ್ಸುತ್ತೆ. ಈ nuggikayi fry ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬನ್ನಿರಿ. ಇದು ಆರೋಗ್ಯಕ್ಕೂ ಭಾಳ ಒಳ್ಳೆಯದು nuggikayi fry. ಇದು ಫಸ್ಟಿಗೆ ನೋಡಿರಿ ನುಗ್ಗೆಕಾಯಿ ಈ ಸೈಜಿಗೆ ಕಟ್ ಮಾಡ್ಕೋಬೇಕ್ರಿ. ಇದು ನುಗ್ಗೆಕಾಯಿ ಐತಲ್ರಿ, ಮೊದಲಿಗೆ ಒಂದು ಸ್ವಲ್ಪ ಈ ಥರ ಕಟ್ ಮಾಡಿ ಕುದಿಸ್ಕೊಂಡು ಇಟ್ಕೋಬೇಕ್ರಿ. ಯಾಕಂತಂದ್ರೆ ಹಂಗೆ ಫ್ರೈ ಮಾಡಕತ್ತಿರ್ತೀವಲ್ಲ, ಇಲ್ಲ ಅಂತಂದ್ರೆ ಸಾರದು ಮಾಡಿದ್ವಿ ಅಂತಂದ್ರೆ ಬೇಳೆ ಜೊತೆ ಅದು ಹಾಕ್ಕೋಬೋದಿತ್ತು. ಈಗ ಫ್ರೈ ಮಾಡಕತ್ತೀವಿ ಅಂಥೇಳಿ ಇದು ಸಪ್ರೇಟಾಗಿ ಒಂದು ಕುದಿ ಅಷ್ಟೇ ಕುದಿಸ್ಕೊಂಬಿಡ್ಬೇಕು. ಈಗ ಮ್ಯಾಲಿಂದ ಒಂದು ಸ್ವಲ್ಪ ಸಿಪ್ಪೆ ತೆಗೆದು ಇದನ್ನು ನುಗ್ಗೆಕಾಯಿನ ಕುದಿಯೋಕೆ ಇಟ್ಟಾದಮೇಲೆ ಈಗ ಸ್ವಲ್ಪ ಕೊತ್ತಂಬರಿ ಬೆಳ್ಳುಳ್ಳಿ ಜಜ್ಕೊಂಬಿಡೋಣ. ಈಗ ಒಂದು ಉಳ್ಳಾಗಡ್ಡಿ ಒಂದು ಟೊಮೆಟೊನ ಸಣ್ಣಂಗೆ ಕಟ್ ಮಾಡ್ಕೊಳ್ಳೋಣ ರೀ. ಈ ನುಗ್ಗೆಕಾಯಿ ನೋಡಿರಿ ಊಟದ ಜೊತೆ ಈ ರೊಟ್ಟಿ ರೊಟ್ಟಿ ಪಲ್ಯ ಮತ್ತು ಈ side dish ಆಗಿ ಈ nuggikayi fry ತಿಂದ್ವಿ ಅಂದ್ರೆ ಮಸ್ತ್ ಇರುತ್ತೆ. ಆಮೇಲೆ ಅನ್ನ ಸಾರು ಜೊತೆನೂ side dish ಆಗಿ ತಿನ್ಕೋಬೋದು. ಈಗ ಒಂದು ಉಳ್ಳಾಗಡ್ಡಿ ಒಂದು ಟೊಮೆಟೊ ಹೆಚ್ಚಿದಾದಮೇಲೆ ಏನು ಕೊತ್ತಂಬರಿ ಬೆಳ್ಳುಳ್ಳಿ ಜಜ್ಕೊಂಡಿದ್ವಲ್ಲ ರೀ, ಅದಕ್ಕೆ ಒಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಚಂದಂಗೆ ಸಣ್ಣ ಮಾಡ್ಕೊಂಬಿಡೋಣ ಇದನ್ನು. ಈಗ ಅದು ಸಣ್ಣ ಆದಮೇಲೆ ಪೇಸ್ಟ್ ಈಗ ಒಂದು ಕಡಾಯಿಗೆ ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಉಳ್ಳಾಗಡ್ಡಿ ಒಂದು ಟೊಮೆಟೊ ಏನು ಹೆಚ್ಕೊಂಡಿದ್ವಲ್ಲ ರೀ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚಂದಂಗೆ ಫ್ರೈ ಮಾಡ್ಕೊಂಬಿಡೋಣ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ಏನಾದರೂ ಇಷ್ಟವಾದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಈಗ ನೋಡಿರಿ ಹಸಿಮೆಣ್ಸಿನ್ಕಾಯಿ ಏನು ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ರೀ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಸ್ಪೂನ್ದಷ್ಟು ಅರ್ಶಿನ ಅರ್ಶಿನದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಗರಂ ಮಸಾಲ ಪೌಡ್ರ್ ಹಾಕಿ ಚಂದಂಗೆ ಈ ಮಸಾಲಾನ ಫ್ರೈ ಮಾಡ್ಕೊಂಬಿಡೋಣ. ಭಾಳ ಈಸಿಯಾಗಿ ದಿಢೀರ್ ಅಂಥೇಳಿ ಮಾಡ್ಕೊಂಡ್ಬಿಡ್ಬೋದು ರೀ ಇದನ್ನು. ಈಗ ನುಗ್ಗಿಕಾಯಿ ಏನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ರೀ, ಬರೀ ನುಗ್ಗಿಕಾಯಿ ಅಷ್ಟೇ ಹಾಕ್ಬೇಕು ರೀ, ನೀರು ಹಾಕಬಾರ್ದು. ಬರೀ ನುಗ್ಗೆಕಾಯಿ ಅಷ್ಟೇ ತೊಗೊಂಡು ಆ ನೀರು ಬೇಕಂತಂದ್ರೆ ಸಾರು ಸಾರೊಳಗೆ ಹಾಕ್ಕೋಬೋದು. ಈ ನುಗ್ಗೆಕಾಯಿನ ಚಂದಂಗೆ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ nuggikayi fry ರೆಡಿ ಆಯ್ತು ನೋಡಿರಿ. ನಮಸ್ಕಾರ.